DBoss Darshan ಅವರನ್ನ ನೋಡಕ್ಕೆ ಈಗ ಅವರ ಒಂದು ಕುಟುಂಬಸ್ಥರು ಒಬ್ಬರೇ ಬರ್ತಾ ಇದ್ದಾರೆ. ಸೊ ಈಗ ಯಾರು ಬಂದಿದ್ದಾರೆ ಅಂದ್ರೆ ಅವರ ಅಕ್ಕನ ಮಗ ಚಂದ್ರು ಅಂತ ಅವರು ಬಂದಿದ್ದಾರೆ. ಈಗ ಸದ್ಯಕ್ಕೆ ಜೈಲಿನಲ್ಲಿದ್ದಾರೆ. 14 ದಿವಸಗಳ ಕಾಲ ಜೈಲಿನಲ್ಲಿ ಇರಬೇಕಾಗುತ್ತೆ. ಬಳಿಕ ಮತ್ತೊಮ್ಮೆ ಅಂದ್ರೆ 4ನೇ ತಾರೀಕು ಪ್ರೊಡ್ಯೂಸ್ ಮಾಡ್ತಾರೆ. ಜುಲೈ 4ಕ್ಕೆ ಮತ್ತೊಮ್ಮೆ ಕೋರ್ಟ್ಗೆ ಹಾಜರುಪಡಿಸ್ತಾರೆ. ವಿಜಯಲಕ್ಷ್ಮಿ ಅವರು ಕೂಡ ಸಪೋರ್ಟ್ ಅನ್ನು ಮಾಡ್ತಿದ್ದಾರೆ. ಒಂದು ಸ್ಪೆಷಲ್ ವಕೀಲರನ್ನು ಕೂಡ ಹಿಡಿದಿದ್ದಾರೆ. ಸೊ ನೋಡ್ಬೇಕಿದೆ ಏನಾಗುತ್ತೆ DBoss Darshan ಅವರ ಒಂದು ವಿಚಾರ. ಸಾಕಷ್ಟು ಜನ ತಲೆ ಕೆಡಿಸ್ಕೊಂಡಿದ್ದಾರೆ. ನಿಜಕ್ಕೂ DBoss Darshan ಅವರು ಯಾವಾಗ ಆಚೆ ಬರ್ತಾರೆ? ಕೆಲವೊಂದಿಷ್ಟು ಜನ 3 ತಿಂಗಳಾಗುತ್ತೆ ಅಂತ ಹೇಳ್ತಾರೆ. ಯಾಕೆಂದ್ರೆ ಸಡನ್ ಆಗಿ ಇಮಿಡಿಯೇಟ್ ಆಗಿ ಬೇಲ್ ಸಿಗೋದಿಲ್ಲ. ಇದೊಂದು ದೊಂಬಿ ಗಲಾಟೆ ಆಗಿರುತ್ತೆ. ಒಂದು ಪ್ರಕರಣದಲ್ಲಿ ತುಂಬಾನೇ ಇನ್ವೆಸ್ಟಿಗೇಷನ್ ಮಾಡುವುದು ಎಲ್ಲವೂ ಕೂಡ ಇರುವಂತಹ ಕಾರಣ ಇದನ್ನ ಕರೆಕ್ಟ್ ಆಗಿ ಯಾರು ಮಾಡಿದ್ದಾರೆ, ಸಾಕ್ಷಿ ಆಗಿರ್ಬೋದು, ಎಲ್ಲವೂ ಕೂಡ ಮಾಹಿತಿ ಕಲೆ ಆಗ್ಬೇಕಲ್ಲ. ಅದಕ್ಕೋಸ್ಕರ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಜೊತೆಗೆ ಅಷ್ಟು ಬೇಗ ಬೇಲ್ ಸಿಗಲ್ಲ. ಒಂದು ಕೇಸ್ ನಲ್ಲಿ ತುಂಬಾ ಅಂದ್ರೆ ತುಂಬಾನೇ ಬ್ರೂಟಲ್ ಅಂತಾನೆ ಹೇಳ್ಬೋದು. ಅದಕ್ಕೋಸ್ಕರ DBoss Darshan ಅವರು ಇದರಲ್ಲಿ ಇನ್ವಾಲ್ವ್ಮೆಂಟ್ ಆಗಿದ್ದಾರ? ಅವರಂತೂ ಕಂಪ್ಲೀಟ್ ಆಗಿ ಒಂದು ಸಾಗಿಸೋಕೆ ದುಡ್ಡು ಕೊಟ್ಟಿರೋದು ಎಲ್ಲವೂ ಕೂಡ ಅದಂತೂ ಸಾಕ್ಷಿ ಕನ್ಫರ್ಮ್ ಆಗಿದೆ. ಆದ್ರೆ ಹೊಡೆದಿರೋದು ಇವ್ರು ಹೊಡೆದಿದ್ದ ಅಂತ ಅವನು ರೇಣುಕಾಸ್ವಾಮಿ ಪ್ರಾಣ ಬಿಟ್ಟಿದ್ದು ಅಂತ ಹೇಳ್ತಾರಲ್ಲ, ಅದು ನಿಜಾನ? ಅದೆಲ್ಲವೂ ಕೂಡ ತನಿಖೆ ಆಗ್ಬೇಕು. ಒಟ್ಟಿನಲ್ಲಿ ವಿಜಯಲಕ್ಷ್ಮಿ ಅವರ ಒಂದು ಮನಸ್ಸಿನಲ್ಲಿ ತುಂಬಾನೇ ನೋವಿದೆ. ಆದ್ರೂ ಕೂಡ ಪತಿಯನ್ನ ಸೇವೆ ಮಾಡ್ಲೇಬೇಕಲ್ಲ, ಅದಕ್ಕೋಸ್ಕರ ತುಂಬಾನೇ ತಲೆ ಕೆಡಿಸ್ಕೊಂಡು ಓಡಾಡ್ತಿದ್ದಾರೆ. ಇದೀಗ ಜೈಲ್ಗೆ ಕೂಡ ಓಡೋಡಿ ಬಂದಿದ್ದಾರೆ ನೋಡ್ಕೊಂಡು ಹೋಗೋಕೆ. ನೋಡೋಣ ನಿಜಕ್ಕೂ ಕೂಡ ಏನಾಗುತ್ತೆ DBoss Darshan ಅವರ ವಿಚಾರದಲ್ಲಿ. ನಿಜಕ್ಕೂ DBoss Darshan ಹೊರಗಡೆ ಬರ್ತಾರ, ಯಾವಾಗ ಬರ್ತಾರೆ? ವಿಜಯಲಕ್ಷ್ಮಿ ಅವರು ಮತ್ತೊಮ್ಮೆ DBoss ಅವರ ಜೊತೆ ಒಂದಾಗ್ತಾರ? ಕಾದು ನೋಡ್ಬೇಕಿದೆ.